400 ಸೀಟು, ದೇಶವೇ ನಮ್ಮ ಕೈಯಲ್ಲಿ, ಶ್ರೀರಾಮನನ್ನ ಮಂದಿರಕ್ಕೆ ಕರೆದುಕೊಂಡು ಹೋಗಿ ದೇವರಿಗೆ ಮನೆ ಮಾಡಿಕೊಟ್ಟ modi, ಹೀಗೆ bjp IT cell ಬಿಟ್ಟ ಬಡಾಯಿಗಳಿಗೆ ಲೆಕ್ಕವೇ ಇಲ್ಲ. ಆದ್ರೆ ಈಗ ಆಗಿದ್ದೇನು? ಅಯೋಧ್ಯೆಯಲ್ಲೇ bjpಗೆ ಸೋಲು. ಹಾಗಾದ್ರೆ ಈ ಸೋಲಿಗೆ ನಿಜವಾದ ಕಾರಣ ಏನಿರಬಹುದು ನೋಡೋಣ ಬನ್ನಿ. ಮಂದಿರವೇನೋ ಅರ್ಜೆಂಟಲ್ಲಿ ಉದ್ಘಾಟನೆ ಮಾಡಿದ್ದು ಎಲೆಕ್ಷನ್ ಕಾರಣದಿಂದ ಎನ್ನುವುದು ಎಲ್ರಿಗೂ ಗೊತ್ತು. ಆದ್ರೆ ಒಂದು ಮಂದಿರ ನಿರ್ಮಾಣದ ನಡುವೆ ಎಷ್ಟೋ ಮಂದಿ ಬೀದಿಗೆ ಬಂದದ್ದು ಮಾತ್ರ ಸುದ್ದಿ ಆಗ್ಲೇ ಇಲ್ಲ. ಮಾಧ್ಯಮಗಳು ಅಂದ್ರೆ ಗೋಧಿ ಮೀಡಿಯಾಗಳಲ್ಲ, ಸರಿಯಾದ ಮಾಧ್ಯಮಗಳು ಹೇಳುವ ಪ್ರಕಾರ ಅಭಿವೃದ್ಧಿಯ ಕೊರತೆ, ಯುವ ಜನರಿಗೆ ಉದ್ಯೋಗ ನೀಡುವಲ್ಲಿ ವಿಫಲ ಮತ್ತು ರಾಮ ಮಂದಿರ ನಿರ್ಮಾಣದ ಹೆಸರಿನಲ್ಲಿ ನೂರಾರು ಜನರನ್ನ ಬೀದಿಗೆ ತಂದಿರುವುದೇ bjpಯ ಸೋಲಿಗೆ ಕಾರಣ. ರಾಮ ಮಂದಿರಕ್ಕೆ ಎಲ್ಲಿಂದೆಲ್ಲಿಂದಲೋ ಬರುವ ಜನರ ಅನುಕೂಲಕ್ಕಾಗಿ ಅಯೋಧ್ಯೆಯಲ್ಲಿದ್ದ ಮನೆಗಳಿಗೆ ಆದಿತ್ಯನಾಥ್ ಸರ್ಕಾರ ಬುಲ್ಡೋಸರ್ ಹತ್ತಿಸಿದ್ದೇ ಜನರು ಕೋಪಗೊಳ್ಳಲು ಪ್ರಮುಖ ಕಾರಣ. ರಾಮ ಮಂದಿರ ಭವ್ಯವಾಗಿದೆ, ರಸ್ತೆಗಳು ಅಗಲವಾಗಿದೆ, ದಾರಿದೀಪಗಳಂತೂ ಕಣ್ಣಿಗೆ ಹಬ್ಬ ಎಂದೆಲ್ಲ ಪುಂಖಾನುಪುಂಖವಾಗಿ ಹೊಗಳಿ ಹಾಡಿದ್ದ ಮಾಧ್ಯಮಗಳು ಜನರ ಬದುಕು ಮಾತ್ರ ಮೂರಾ ಬಟ್ಟೆಯಾಗಿದ್ದನ್ನ ತೋರಿಸಲೇ ಇಲ್ಲ. ನಾನು ಹೇಳೋದನ್ನ ನಂಬ್ತಾ ಇಲ್ಲ ಅಂದ್ರೆ ನೀವೇ ಈ ಕ್ಲಿಪ್ಗಳನ್ನ ಒಮ್ಮೆ ನೋಡಿ.
आप भगवान का घर बना रहे हैं, गरीब का घर तोड़ रहे हैं, उससे भगवान भी नहीं खुश होगा।
हैं, अब देखिए मकान टूट रहा हमारा।
और हम लोग कहाँ चले जाएंगे? जब बाहर मने टिका दो, यहाँ के लोग कहाँ चले जाएं?
हम बहुत मुसीबत झेल रहे हैं बच्चे।
You should know what is happening in Ayodhya now. चौड़ीकरण, नया घाट से लेकर शहादतगंज तक 14 किलोमीटर लंबा रामपथ बनाया जा रहा है, जिसके लिए सैकड़ों घरों और दुकानों को तोड़ा जा रहा है।
ವರದಿಗಳ ಪ್ರಕಾರ ರಾಮ ಮಂದಿರಕ್ಕೆ ಹೋಗುವ ರಸ್ತೆ ಅಗಲ ಮಾಡುವುದಕ್ಕಾಗಿ ಅಲ್ಲಿ ವಾಸಿಸ್ತಾ ಇದ್ದ ಬಡವರ ಸುಮಾರು 4000 ಮನೆಗಳು ಮತ್ತು ಅಂಗಡಿಗಳನ್ನ ಧ್ವಂಸ ಮಾಡಲಾಗಿದೆ. ಕೆಲವರು ನಮ್ಮನ್ನೆಲ್ಲಿ hindu ವಿರೋಧಿಗಳು ಅಂತ ಕರೀತಾರೇನೋ ಎಂಬ ಭಯದಿಂದ ತಮ್ಮ ಜಾಗವನ್ನೇ ತ್ಯಾಗ ಮಾಡಿಬಿಟ್ರು. ಅಯೋಧ್ಯೆಯಲ್ಲಿ ಏರ್ಪೋರ್ಟ್ ಆಗತ್ತೆ, ಹೈಟೆಕ್ ರೈಲ್ವೆ ಸ್ಟೇಷನ್ ಆಗಿದೆ, 5 ಸ್ಟಾರ್ ಹೋಟೆಲ್ಗಳು ಬಂದಿವೆ, ayodhya ಒಂದು ಮಾಯಾನಗರಿಯಾಗಿ ಮಾರ್ಪಟ್ಟಿದೆ ಅಂತ ಎಲ್ಲರೂ ಸಂತೋಷದಿಂದ ಅಬ್ಬರಿಸ್ತಾ ಇದ್ರೆ ವಾಸ್ತವವಾಗಿ ಅಯೋಧ್ಯೆಯ 40,000 ಮಂದಿ ಮನೆ ಮಠ ಎಲ್ಲ ಕಳೆದುಕೊಂಡು ನಿರಾಶ್ರಿತರಾಗಿದ್ದಾರೆ. ಮನೆ ಮಠಗಳು ಮಾತ್ರವಲ್ಲ, ದೊಡ್ಡ ದೇವಸ್ಥಾನ ಕಟ್ಟುವ ಸಲುವಾಗಿ 100ಕ್ಕೂ ಹೆಚ್ಚಿನ ಸಣ್ಣ ದೇವಸ್ಥಾನಗಳನ್ನ ಕೆಡವಲಾಗಿದೆ. ಅಲ್ಲಿನ ಸ್ಥಳೀಯ ಪೂಜಾರಿಗಳಿಗೆ, hindu ಸನ್ಯಾಸಿಗಳಿಗೆ ಯಾವುದೇ ಮರ್ಯಾದೆ ನೀಡದೆ ಅವರನ್ನ ಹೊರಗಟ್ಟಲಾಗಿದೆ ಎನ್ನುವ ಆರೋಪವೂ ಇದೆ. ದೇವಸ್ಥಾನ, ಮಸೀದಿ, ಚರ್ಚ್ಗಳನ್ನ ಕಟ್ಟುವುದರಲ್ಲಿ ತೊಂದರೆ ಇಲ್ಲ ಬಿಡಿ, ಆದ್ರೆ ಮನುಷ್ಯರಿಗಾಗಿ ದೇವಾಲಯಗಳು ಇರುತ್ತವೆಯೇ ಹೊರತು ದೇವಾಲಯಗಳಿಗಾಗಿ ಮನುಷ್ಯರಿರುವುದಲ್ಲ. ಎಲ್ಲರ ಹೊಟ್ಟೆಗೆ ಅನ್ನ, ಮಲಗಲೊಂದು ಮನೆ, ಮಾಡಲೊಂದು ಕೆಲಸ ನೀಡಿದರೆ ಅದುವೇ ದೊಡ್ಡ ಅಭಿವೃದ್ಧಿ ಅಲ್ವಾ? ಒಂದು ವೇಳೆ ayodhya ಜನರಿಗೆ ಬೇಕಾದದ್ದು ಮಂದಿರವೇ ಆಗಿದ್ರೆ ಅಲ್ಲಿ bjp ಖಂಡಿತ ಸೋಲ್ತಾ ಇರಲಿಲ್ಲ. ದೇವರು ಸತ್ಯ, ಧರ್ಮದ ಪರ ಅಂತ ನೀವು ನಂಬ್ತೀರಾದ್ರೆ ಅಯೋಧ್ಯೆಯಲ್ಲೇ bjp ಹೀನಾಯವಾದ ಸೋಲು ಕಂಡಿದೆ. ಈ ಸೋಲಿನ ಹಿಂದೆ ಹಲವು ಸಂದೇಶಗಳಿವೆ, ಆದ್ರೆ ಅರ್ಥ ಮಾಡಿಕೊಳ್ಳುವವರಿಗೆ ಮಾತ್ರ.